ಅಯ್ಯೋ, ಹಣ್ಣು ಹಣ್ಣು ಅಂತ ಕೂಗಿ ಕೂಗಿ ಸಾಕಾಯ್ತು. ಹಣ್ಣು ತಿನ್ನೋರೇ ಇಲ್ವೇನೋ ಈಗಿನ ಕಾಲದಲ್ಲಿ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾ, ಯಾರೋ ಒಬ್ರು ಬರ್ತಾ ಇದಾರೆ, ಹಂಗೆ ಹಿಡ್ಕೊಂಡು ಅಂಕಾಕ್ಬಿಡ್ಬೇಕು. ಬಾ ಬಾ ಬಾ. ನಾನ್ ಯಾವ್ದೋ ಹೊಸ ಮಾಡಲ್ ಗಾಡಿ ಬರ್ತಾ ಇದೆ ಅಂತ ಅನ್ಕೊಂಡೆ, ಇದು ನಮ್ದೇ ಡಕೋಟ ಗಾಡಿ. ಇವ್ನ್ ಏನಾದ್ರೂ ನನ್ ಕೈಗೆ ಸಿಗಾಕೊಂಡ್ರೆ ಇವತ್ತು ನನ್ ಕತೆ ಮುಗೀತು.
ಬಂಗಾರು, ನೀನ ಸೈಕಲ್ ಇಸ್ಕೊಂಡಿದ್ದು.
ಗೊತ್ತಿಲ್ಲದೆ ಹೇಳ್ಬಿಟ್ಟು ಹಂಗೆ ಹೊಂಟೋಗ್ಬಿಡು.
ಸತೀಶು, ಲಡ್ಡು ಬಂದು ಬಾಯಿಗೆ ಬಿದ್ದ.
ಅಲ್ಲಿ ಏನು ಮ್ಯಾಟ್ರೇ ಇಲ್ಲ. ಈಗ ಯಾಕೆ ಕುದುರೆದು ಸೌಂಡು? ಅದೇ ನೇತಾಡ್ಕೊ ಬರ್ತದೆ.
ಏನಂದೆ ಬಂಗಾರು?
ಏನಿಲ್ಲ, ಏನಿದು ಹೊಸ ತರ ಡ್ರೆಸ್ಸು ಎಲ್ಲಿಂದ ಕದ್ಕೊಂಡ್ ಬಂದೆ ಅಂತ ಕೇಳಿದೆ.
ಏನಂದ? ನಾನು ಕದಿಯೋದ? ಬಂಗಾರ, ನಾನು ಇವಾಗ ಏನಾಗಿದ್ದೀನಿ ಅಂತ ಗೊತ್ತಾ?
ಗಂಡ್ಸೆ ತಾನೆ?
ನಾನೇ ಹಾಕೋದು.
ಏನ
ಸುತ್ತಮುತ್ತ ಹಳಿಗೆಲ್ಲ
ಏನ
ಕಾಗ್ದನ ಬಂಗಾರು, ನೀನೇನ್ ಅನ್ಕಂಡೆ?
ನೀನ್ ಯಾಕದು ಅಂದ್ರೆ ಏನೋ ಬೇರೆ ಅನ್ಕಂಡೆ. ಏನಾಗಿದ್ಯಾ ನೀನೀಗ?
ಪೋಸ್ಟ್ ಮ್ಯಾನು, ಸರ್ಕಾರಿ ನೌಕರ. ನಂದಂಗಿರ್ಲಿ, ನಿಂದ ನಡೀತದ ನನ್ನ ವ್ಯಾಪಾರ.
ಅದನ್ ಯಾಕೆ ಹೇಳ್ತೀಯ ಕಾಶಿ? ಹಣ್ಣೆ ತಿನ್ನೋದ್ ಬಿಟ್ಬಿಟ್ಟಿದ್ದಾರೆ ಈ ಜನ, ವ್ಯಾಪಾರ ಅಂತೂ ಪೂರ್ತಿ ಡೌನ್ ಆಗ್ಬಿಟ್ಟಿದೆ.
ಬಂಗಾರ, ನೀನು ಕೊಳ್ತೋಗಿರೋ ಹಣ್ಣನ್ನ ತಂದು ಮಾರಿದ್ರೆ ಯಾವ ತಾನೇ ತಿಂದನು?
ಹಾ, ಯಾರು ಹೇಳಿದ್ದು ನಾನು ಕೊಳ್ತೋಗಿರೋ ಹಣ್ಣು ತಗೊಂಬಂದಿದ್ದೀನಿ ಅಂತ?
ಮುಂದೆ ಕೂತವ್ರಲ್ಲ, ಇವರೇ ಹೇಳ್ದವ್ರು.
ಅವ್ರ ಹತ್ರ ಎಲ್ಲ ಏನಿರಲ್ಲ ಅಂತ ನನ್ಗೂ ಚೆನ್ನಾಗ್ ಗೊತ್ತು. ಸುಮ್ನೆ ಎಲ್ಲ ಹೇಳ್ಬೇಡ ಕಾಶಿ. ಮತ್ತೆ ನನಗೂ ನಿನ್ ತರನೇ ಒಂದು ಹೆಂಗೆ.
ನಾನು ಅದು ಅಲ್ಲದೆ ಎಲ್ಲ ಮುಟ್ಟಿ ಮುಟ್ಟಿ ಮೆತ್ಕಾಗ್ಬಿಟ್ಟಿದೆ ಬಂಗಾರ.
ಹಾ, ಇವನ್ ಬಂದಿದ್ದ
ಸರೋಜ,
ಹಂಗೆ ಆಗ್ಬೇಕು ನಿನ್ಗೆ, ಅವಳೇ ಸರಿಯಾಗಿಲ್ಲ ನಿನ್ಗೆ. ಅದಕ್ಕೆ ಒಂದ್ ಕೆಲ್ಸ ಮಾಡು, ನೀನು ನಿನ್ಗೆ ಈಗ ಸಿಕ್ಕಿದ್ಯಲ್ಲ ಆ ತರನೇ ಒಂದ್ ಕೆಲ್ಸ ನನ್ಗೂ ಕೊಡ್ಸು. ನಾನು ಹಣ್ಣು ಮಾರೋದೆಲ್ಲ ಬಿಟ್ಬಿಡ್ತೀನಿ.
ಬಂಗಾರ, ನಿನ್ ಗಂಡು ಮಾರಕ್ಕೆ ಬರುದಿಲ್ಲ, ನಿನ್ ಕೆಲ್ಸ ಏನ್ ಮಾಡಿಯ?
ಹಾ, ಏಯ್ ತುಂಬಾ ಚೆನ್ನಾಗ್ ಮಾಡ್ತೀನಿ ಕಣೋ, ನೀನ್ ಯಾವ ಕೆಲ್ಸ ಕೊಡ್ಸಿದ್ರು ಮಾಡ್ತೀನಿ.
ಹಂಗಾರ ಮಾಡ್ತೀಯಾ?
ಆ ಆ
ಸರಿ, ಹೆಂಗಿದ್ರು ವಾರನಾರ ದೊರೆ ಮದ್ದೂರಲ್ಲಿ ಒಳ್ಳೆ ಅಂಗಡಿ ಹೋಗಿ ಬರ್ತೀಯ ಅವ್ರೆ, ಅಲ್ಲೊಂದ್ ಕೆಲಸ ಅದೇ ಮಾಡ್ತೀಯಾ?
ಆ ಆ ಆ ಆ ಏನ್ ಕೆಲ್ಸ?
ಏನು ಇಲ್ಲ, ಸಿಂಪಲ್ಲು. ಬಂದ್ ಗಿರಾಕಿಗೆ ತೆಗಿದು ತೋರ್ಸುದು, ಮಡಗೋದು, ತೆಗಿದು ತೋರ್ಸುದು, ಮಡಗುದು.
ಹೋಗೋಣ ಇಡ್ಲೆ.
ಎಲ್ಲಿದ್ದಾರೆ ಸರೋಜ? ಸರೋಜ, ಹಾ, ಇಷ್ಟೇ ಸಿಂಪಲ್.
ಯಾಕಂದ್ರೆ ಅವಾಗಿಂದ ಉಗಿತಾನೆ ಅವಳೆ, ಆದ್ರೂ ನೀನ್ ಬುದ್ಧಿ ಬಿಡ್ತಾ ಇಲ್ವಲ್ಲ ಅಂತ. ಅಲ್ಲ ಕಣೋ, ಕೆಲ್ಸ ಕೊಡ್ಸು ಅಂತಂದ್ರೆ ಏನು ನೀನ್ ಹೇಳ್ತಾ ಇರೋದು?
ಬಂಗಾರ, ನಾನು ಹೇಳುವಂತ ಸ್ವಲ್ಪ ತಡ್ಕೋ. ನಮ್ ನಂಜಾನು ಹಿಂಗೆ ಅಂತಾನೆ, ಕಳೆ ಕಿಳಕ್ ಬಂದ್ರೆ ವಾರ 10 ದಿನ ಅಂತಾನೆ. ನಂದ ಮೊನ್ನೆ ಚಿತ್ತ. ನಾನ್ ಹೇಳಿದ್ದು ಒಂದ್ ಗಿರಾಕಿಗಳಿಗೆ ಬಟ್ಟೆನ ತೆಗೆದು ತೋರ್ಸುದು, ಬಟ್ಟೆನ ತೆಗೆದು ತೋರ್ಸುದು. ಇನ್ನೇನಂದೆ ನಾನು?
ಹಂಗಂದ ನೀನ್ ಹೇಳಿದ ರೀತಿ ನೋಡಿ ನಾನ್ ಬೇರೆ ಏನೋ ಅಂತ ಅನ್ಕೊಂಬಿಟ್ಟೆ. ಯಾಕೋ ನೀನ್ ಹೇಳ್ತಾ ಇರೋ ರೀತಿನೇ ಸರಿಯಾಗಿಲ್ಲ. ಈ ಕೆಲ್ಸ ಬೇಡ, ಬೇರೆ ಕೆಲ್ಸ ಇದ್ರೆ ಹೇಳು.
ನೀನು ನಾನು ಹೇಳೋಗಂಟ ಸ್ವಲ್ಪ ಕೇಳ್ಬೇಕು. ಕಾಸಿನ ತರ ಡಬಲ್ ಮೀನಿಂಗ್ ಕೊಂಡ್ರೆ ನಾನೇನ್ ಮಾಡೋದು?
ನೀ ಹೇಳ್ತಾ ಇದ್ರೆ ಹೇಳು.
ಸರಿ ಆಯ್ತು, ಅದೇ ಅಂಗಡಿಲಿ ಇನ್ನೊಂದು ವೆರಿ ಸಿಂಪಲ್ ಮಾಡ್ತೀಯಾ?
ಹ್ಮ್ ಹ್ಮ್ ಹಾ ಹಾ ಏ ಅದೇ.
ಅದೇನು ಇಲ್ಲ, ತಳ್ಳುದು ಅಂಕುದು, ತಳ್ಳುದು ಅಂಕುದು, ಇಷ್ಟೇ.
ಹೋಗೋಣ ಇಡ್ಲೆ.
ನಿಜವಾಗ್ಲೂ ಸಿಕ್ಬಿಟ್ರೆ ಮಾತ್ರ ಅವ್ರ ಸರೋಜನ್ ಬಿಡುದಿಲ್ಲ.
ಅಯ್ಯೋ, ನೀನೇನ್ ನನಗೆ ಕೆಲ್ಸ ಕೊಡಿಸ್ಬೇಕು ಅಂತಿದ್ಯಾ, ಇಲ್ಲ ಬೇರೆ ಏನಕ್ಕಾದ್ರೂ ಕಳಿಸ್ಬೇಕು ಅಂತಿದ್ಯಾ? ಏನು ಹಿಂಗೆಲ್ಲ ಮಾತಾಡ್ತಾ ಇದ್ಯಾ?
ಬಂಗಾರ ಸಮಾಧಾನ, ಯಾಕಿಷ್ಟೊಂದು ಅರ್ಜೆಂಟು? ನಾನು ಹೇಳ್ಗಂಟ ಕೇಳು. ನಾನ್ ಹೇಳಿದ್ದು ಬಟ್ಟೆನ ತಳ್ಳುದು, ಬಟ್ಟೆನ ತಳ್ಳುದು, ಮಿಷಿನ ಅಂಕುದು, ಬಟ್ಟೆನ ತಳ್ಳುದು, ಮಿಷಿನ ಅಂಕುದು. ಬಂಗಾರು, ನಾನೇನ್ ಹೇಳ್ದ ನೀನ್ ಏನೋ ತಪ್ಪು ತಿಳ್ಕತ್ತೀಯಲ್ಲ.
ಛೀ, ಹೋಗಪ್ಪ, ನೀನ್ ಹೇಳೋ ರೀತಿನೇ ಸರಿ ಇಲ್ಲ. ಅದಕ್ಕೆ ನೀನ್ ಹೇಳ್ತಾ ಇದ್ರೆ ಈ ತರ ಗಾಬರಿ ಆಗುತ್ತೆ ಅಷ್ಟೇನೆ. ಇವೆಲ್ಲ ಕೆಲ್ಸ ಬೇಡ, ಬೇರೆ ಯಾವ್ದಾದ್ರು ಇದ್ರೆ ಹೇಳು.
ಸರಿ ಬಂಗಾರು, ನೀನ್ ವಾತಾವರಣ ನೋಡ್ತಾ ಇದ್ರೆ ನೀನ್ ಯಾವ ಕೆಲಸನೂ ಮಾಡೋದ್ ಕಾರಣ.
ಆ ಹ್ಮ್
ಹೆಂಗಿದ್ರು ನನ್ಗೆ ಗೌರ್ಮೆಂಟ್ ಕೆಲಸ ಸಿಕ್ಕದೆ, ತಿಂಗಳ ತಿಂಗಳ ಒಳ್ಳೆ ಸಂಬಳ ಬರ್ತದೆ.
ಹ್ಮ್
ಅದಕ್ ನೀನು
ಅಂದ್ರೆ ನನ್ನನ್ನ ಇಟ್ಕೋಬೇಕು ಅಂತ ಮಾಡ್ಕೊಂಡಿದ್ಯಾ? ಎಷ್ಟು ಧೈರ್ಯ ನಿನಗೆ? ಈ ತರ ಎಲ್ಲ ಮಾತಾಡ್ತೀಯಲ್ಲ. ನೀನ್ ಮಾತಾಡುವಾಗ್ಲೇ ಅನ್ಕೊಂಡೆ ನಾನು ಇಂಥದ್ ಏನಾದ್ರೂ ಒಂದ್ ತಗೊಂಡ್ ಬಂದಿರ್ತೀಯ ಅಂತ. ಇರೋ ನಮ್ಮ ಅಪ್ಪಂಗೆ ಹೇಳಿ ನಿಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನೋಡ್ತಾ ಇರು.
ಏನ್ ಹೇಳು ತಪ್ಪು ತಿಳ್ಕೊತಾಳಲ್ಲಪ್ಪ ಬಂಗಾರು.
ಏನೋ?
ನಾನು ಹೇಳುತ್ತು ತಿಂಗಳ ತಿಂಗಳ ಒಳ್ಳೆ ಸಂಬಳ ಬರ್ತದೆ, ಆರಾಮಾಗಿ ಮದುವೆ ಮಾಡ್ಕೊಂಡು ಜೀವನ ಸಾಗಿಸ್ಬೋದು.
ಹಾ,
ನೀನ್ ಒಪ್ಪಿಗೆ ಕೊಟ್ರೆ ನನಗಷ್ಟೇ ಸಾಕು.
ಅದೇನ್ ಅವಾಗ ಅವಾಗ ಬಂದು ಸೌರ್ಕತ್ತಾ ಇರ್ತೀಯ ನನ್ನ?
ಅದೇನೋ ನೀನ್ ನೋಡಿದ್ರೆ ಸಾವಿರ ಹಂಗ ಆಯ್ತದೆ.
ಮತ್ತೆ ನಿಜವಾಗ್ಲೂ ನೀನ್ ನನ್ನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ಯಾ?
ಹಾ ಹೌದು ಬಂಗಾರು.
ಹೇಗಿದ್ರು ಗೌರ್ಮೆಂಟ್ ಕೆಲ್ಸ ಅಂತ ಹೇಳ್ತಾ ಇದ್ದಾನೆ, ಸಂಬಳ ಎಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ದಾನೆ, ಯಾಕೆ ಇವನ್ನ ಮದ್ವೆ ಆಗ್ಬಾರ್ದು? ಸರಿ, ಅಲೋ ಕಾಶಿ, ನಾನ್ ನಿನ್ನ ಮದ್ವೆ ಆಗ್ತೀನಿ, ಆದ್ರೆ ನನ್ನೊಂದ್ ಚಿಕ್ಕ ಕಂಡೀಷನ್.
ಹಾ ಏನ್ ಬಂಗಾರ ನಿನ್ ಕಂಡೀಷನ್ ಏನು ಅಂತ?
ಏನಿಲ್ಲ, ಹೇಗಿದ್ರು ನಿಂಗೆ ಸಂಬಳ ಬರುತ್ತಲ್ವಾ, ಅದನ್ನೆಲ್ಲ ತಗೊಂಬಂದು ನನ್ನ ಕೈಲಿ ಕೊಟ್ರೆ ಮಾತ್ರ ನಾನು ನಿನ್ನ ಮದ್ವೆ ಆಗೋದು.
ಹಾ ಬಂಗಾರು ಅಷ್ಟೇನಾ? ಬಂಗಾರು ಇನ್ ಮುಂದಕ್ಕೆ ನಿಂದಲ್ಲ ನಂದು, ನಂದಲ್ಲ ನಿಂದು. ಹಣ ಬಂಗಾರು ಹಣ, ನೀನೇ ನನ್ ಕಂಡೆ.
ನಿಂದೆಲ್ಲ ನಂದಾಗ್ಲಿ, ನಂದು ಯಾವ್ದು ನಿಂದಾಗ ಬೇಡ.
ಹಣ ಬಂಗಾರು ನಾನು ಹೇಳುದು.
ಹಂಗಿದ್ರೆ ಸರಿ, ಹಣ ಮಾತ್ರ ನನ್ ಸರಿ ಸರಿ, ಅಪ್ಪನ್ನ ಕೇಳ್ಕೊಂಡು ನಾನು ಯಾವ್ದಕ್ಕೂ ಇದಕ್ಕೆ ಉತ್ತರ ಹೇಳ್ತೀನಿ. ಸಂಬಳ ಮಾತ್ರ ನನ್ ಕೈಲೇ ಕೊಡ್ಬೇಕು.
ಬಂಗಾರು ಎಲ್ಲ ನಿನ್ ಕೈಲೇ ತಂದು ಕೊಡ್ತೀನಿ.
ನಿಜವಾಗ್ಲೂ.
ಹಾ ಬಾಯ್.